ಎಲಿಮಲೆ ಜುಮ್ಮಾ ಮಸೀದಿಯ ವಠಾರಕ್ಕೆ ನಿನ್ನೆ ಮಧ್ಯರಾತ್ರಿ ಮೂವರು ವ್ಯಕ್ತಿಗಳು ಬಂದು ವಿದ್ಯಾರ್ಥಿಗಳಿಗೆ ಬೆದರಿಕೆ ಒಡ್ಡಿ ಹೋಗಿದ್ದಾರೆಂದು ಮಸೀದಿಯ ಕಮಿಟಿಯವರು ಸುಬ್ರಹ್ಮಣ್ಯ ಪೊಲೀಸ್ ಠಾಣೆಗೆ ದೂರು ನೀಡಿರುವ ಘಟನೆ ಇಂದು ವರದಿಯಾಗಿದೆ. ಎಲಿಮಲೆ ಜುಮ್ಮಾ ಮಸೀದಿಗೆ ನಿನ್ನೆ ರಾತ್ರಿ ಸುಮಾರು ಹನ್ನೊಂದು ಗಂಟೆಯ ವೇಳೆಗೆ ಮಸೀದಿಯ ಕೊಠಡಿಯಲ್ಲಿ ಒಬ್ಬ ವಿದ್ಯಾರ್ಥಿ ಬಟ್ಟೆಗೆ ಇಸ್ತ್ರಿ ಹಾಕುತ್ತಿದ್ದಾಗ ಮಸೀದಿಯ ವಠಾರಕ್ಕೆ ಬಂದ ಮೂವರು ಕಿಡಿಗೇಡಿಗಳು ಜೋರಾದ ಶಬ್ದದಿಂದ ಬೈದು ಬೆದರಿಕೆ ಹಾಕಿದರೆನ್ನಲಾಗಿದೆ.
ನಿನ್ನೆ ರಾತ್ರಿ ನಾನು ಅಂಗಡಿಯಿಂದ ಮನೆಗೆ ಹೋಗಿ ಹನ್ನೊಂದುವರೆ ಗಂಟೆಗೆ ನನಗೆ ಮಸೀದಿಯಿಂದ ಕಾಲ್ ಬಂತು. ಹೀಗೆ ಪ ಮಸೀದಿಯಲ್ಲಿ ಎರಡು ಮೂರು ಜನ ಬಂದು ಮಕ್ಕಳಿಗೆ ಜೋರು ಮಾಡಿದ್ದಾರೆ, ಬೋಳಿ ಮಕ್ಕಳೇ, ಕೆರ್ಪೆ ಕಡ್ಪೆ ಎಲ್ಲ ಹೇಳಿದ್ದಾರೆ. ಫೋನ್ ಮಾಡಿ ಆಗ ನಾವೆಲ್ಲ ಹೋದರು ಅಲ್ಲಿಗೆ ಮಸೀದಿಗೆ ಹೋಗಿ ಗುರುಗಳ ಹತ್ರ ಎಲ್ಲ ಕೇಳಿ ಮತ್ತು ಮತ್ತು ಸುಬ್ರಹ್ಮಣ್ಯಕ್ಕೆ ಮತ್ತು ಇವರಿಗೆಲ್ಲ ಫೋನ್ ಮಾಡಿ ಮತ್ತು ರಾತ್ರಿ ಪೊಲೀಸನವರು ಬಂದು ಎಲ್ಲ ಕೇಳಿ ಹೋಗಿದ್ದಾರೆ.
ಮಸೀದಿಯಲ್ಲಿ ಉಳಿದುಕೊಳ್ಳುತ್ತಿದ್ದ ಬೇರೆ ಬೇರೆ ಊರಿನ ಸುಮಾರು ಮೂವತ್ತು ವಿದ್ಯಾರ್ಥಿಗಳು ಹಾಗೂ ಮಸೀದಿಯ ಧರ್ಮಗುರುಗಳು ಎಲ್ಲರೂ ಮಲಗಿದ್ದರೆನ್ನಲಾಗಿದೆ. ಕಿಡಿಗೇಡಿಗಳು ಬೈದ ಬಗ್ಗೆ ಆ ವಿದ್ಯಾರ್ಥಿ ಧರ್ಮಗುರುಗಳ ಗಮನಕ್ಕೆ ತಂದು ಅವರು ಮಸೀದಿಯ ಆಡಳಿತದ ಗಮನಕ್ಕೆ ತಂದಿದ್ದಾರೆ. ಬಳಿಕ ಆಡಳಿತ ಕಮಿಟಿಯವರು ಬಂದು ಪೊಲೀಸರಿಗೆ ದೂರು ನೀಡಿದ್ದಾರೆ. ಈ ಹಿಂದೆಯೂ ಮಸೀದಿಯ ವಿದ್ಯಾರ್ಥಿಗಳು ಟೊಪ್ಪಿ ಧರಿಸಿಕೊಂಡು ರಸ್ತೆಯಲ್ಲಿ ಹೋಗುತ್ತಿದ್ದಾಗ ವ್ಯಕ್ತಿಗಳಿಬ್ಬರು ಹೆದರಿಸಿದ್ದಾರೆನ್ನಲಾಗಿದೆ.
ಇವತ್ತು ಮಧ್ಯಾಹ್ನಕ್ಕೆ ಡಿ ಎಸ್ ಪಿ ಬಂದಿದ್ದಾರೆ, ಎಸ್ ಐ ಅವರು ಬಂದಿದ್ದಾರೆ. ನಾವು ಸುಬ್ರಹ್ಮಣ್ಯಕ್ಕೆ ಹೋಗಿ ನಾವು ಕಂಪ್ಲೇಂಟ್ ಮಾಡಿದ್ದೇವೆ. ಮೊನ್ನೆ ಈಗ ಶಾಲೆಯಿಂದ ಹುಡುಗರು ಬರುವಾಗ ಗುಡ್ಡಣ್ಣ ಸತೀಶ್ ಅಂತ ರೋಡಲ್ಲಿ ನಿಂತು ಜೋರು ಮಾಡಿದಂತೆ ಅವರಿಗೆ, ಮಕ್ಕಳಿಗೆ. ಮೊನ್ನೆ ಯಾವಾಗ ಇದು ಮಂಗಳವಾರ ಸಂಜೆ ಬರುವಾಗ, ಇದು ನಿನ್ನೆ ಮಂದ ಬುಧವಾರ ಮಂಗ ಬುಧವಾರ ಸಂಜೆ ಬರುವಾಗ ಶಾಲೆಯಿಂದ ಬರುವಾಗ ಮಕ್ಕಳನ್ನು ಜೋರು ಮಾಡಿ ಟೊಪ್ಪಿಟ್ಟು ಉಟ್ಕೊಂಡು ಮಾರ್ಗಲ್ಲಿ ನಡಿಬೇಡ, ಹಾಗೆ ಮಾಡ್ತಾನೆ ಹೀಗೆ ಮಾಡ್ತಾನೆ ಅಂತ ಹೇಳಿದ್ದಾನಂತೆ. ಇದು ನಿನ್ನೆ ರಾತ್ರಿ ಬಂದವರು ಯಾರು ನಮಗೆ ಗೊತ್ತಿಲ್ಲ.
ಘಟನೆಯ ಬಗ್ಗೆ ಪೊಲೀಸರಿಗೆ ನೀಡಿದ ದೂರಿನಲ್ಲಿ ಸತೀಶ್ ಗುಡ್ಡನಮನೆ ಮತ್ತು ಇತರರು ಈ ಕೃತ್ಯ ನಡೆಸಿರುವುದಾಗಿ ತಿಳಿಸಲಾಗಿದೆ. ಎರಡು ದಿನ ಮೊದಲು ಮಸೀದಿಯ ವಿದ್ಯಾರ್ಥಿಗಳು ಶಾಲೆಗೆ ಹೋಗುವ ವೇಳೆ ರಸ್ತೆಯಲ್ಲಿ ಇಬ್ಬರು ಅಡ್ಡಗಟ್ಟಿ ನೀವು ಈ ರೀತಿಯ ಟೋಪಿಗಳನ್ನು ಧರಿಸಿ ಶಾಲೆಗೆ ಹೋಗಬಾರದು ಎಂದು ಹೆದರಿಸಿದ್ದರು ಎಂದು ಸುಬ್ರಹ್ಮಣ್ಯ ಪೊಲೀಸರಿಗೆ ನೀಡಲಾದ ದೂರಿನಲ್ಲಿ ತಿಳಿಸಲಾಗಿದೆ. ಈ ಘಟನೆಗೆ ಸಂಬಂಧಿಸಿ ಇಂದು ಸುಬ್ರಹ್ಮಣ್ಯ ಠಾಣೆಯ S I Karthik, Puttur D Y S P P Arun Nagegowda ಹಾಗೂ ಇತರ ಅಧಿಕಾರಿಗಳು ಮಸೀದಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ ಎಂದು ತಿಳಿದು ಬಂದಿದೆ. ಈ ಬಗ್ಗೆ ಸತೀಶ್ ಗುಡ್ಡನಮನೆಯವರನ್ನು ಸಂಪರ್ಕಿಸಿದಾಗ ನಾನು ಬೈದಿಲ್ಲ, ನನಗೇನು ಗೊತ್ತಿಲ್ಲ ಎಂದು ತಿಳಿಸಿದ್ದಾರೆ. ಯತೀಶ್ ಕದ್ರ ಜೊತೆ ದಯಾನಂದ ಕೊರತೋಡಿ, ಸುದ್ದಿ ನ್ಯೂಸ್ sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.